Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂತೆಲ್ಲ ಅಪ್ಡೇಟ್ಸು ನಿಮ್ಗೆ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಈ ವಾರದೊಂದು ಕಿಚ್ಚನ ಚಪ್ಪಾಳೆ ಬಂದು ನಮ್ಮ ಭವ್ಯಗೌಡ ಅವ್ರಿಗೆ ಸಿಕ್ಕಿದೆ. ತುಂಬ ಚೆನ್ನಾಗಿ ಆಟ ಆಡಿದರು. ಇನ್ಫ್ಯಾಕ್ಟ್ ಈ ವಾರದ ಕ್ಯಾಪ್ಟನ್ ಕೂಡ ಆಗ್ತಾರೆ. ಅಂದರೆ ಏನು ಗೊತ್ತಾ, ಯಾವಾಗಲೂ ಕೂಡ ಎಲ್ಲರೂ ಕೂಡ ಹೇಳ್ತಾ ಇದ್ರು ತ್ರಿವಿಕ್ರಮರ ಸಪೋರ್ಟ್ ತೊಗೊಂಡವರು ಅಂದರೆ ಅಂದರೆ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂತ. ಸೊ ಆ ರೀತಿ ಹೇಳೋದವ್ರಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಭವ್ಯಗೌಡ ಅವರು. ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ ಗೈಸ್. ಅದೇ ರೀತಿಯಾಗಿ ನಮ್ಮ ಚೈತ್ರ ಅವರು ಕೂಡ ಕಿಚ್ಚ ಸುದೀಪ್ ಅವರು ಸಖತ್ತ ಕ್ಲಾಸ್ ತೊಗೊಂಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ಕೂಡ. ಪ್ರೋಮೋ ನೋಡಿದ ಮೇಲೆ ಸಖತ್ ಇಷ್ಟ ಆಯಿತು ನನಗೆ, ಯಾವ ರೀತಿ ಕ್ಲಾಸ್ ತೊಗೊಂಡ್ರಲ್ಲ ಆ ಚೈತ್ರ ಅವ್ರಿಗೆ. ಇನ್ಫ್ಯಾಕ್ಟ್ ಚೈತ್ರ ಏನು ಗೊತ್ತಾ, ಕಿಚ್ಚ ಸುದೀಪ್ ಅವ್ರ ಮುಂದೆನೇ ಸ್ವಲ್ಪ ಅಂದರೆ ಅಂದರೆ ಅವ್ರ ಮುಂದೆ ಸ್ವಲ್ಪ ನಾಟಕ ಮಾಡೋ ಥರ ಮಾಡ್ತಾಯಿದ್ರು. ಅಲ್ಲಿ ಕಿಚ್ಚ ಸುದೀಪ್ ಅವರು ಅಂದರೆ ಅದೆಲ್ಲನೂ ಕೂಡ ಕೇಳುವಂಥ ಮಾತೇ ಇಲ್ಲ, ಅವ್ರ ಮುಖಕ್ಕೆ ಹೊಡೆದಂಗೆ ಹೇಳ್ತಾರಲ್ಲಿ. ಅಂದರೆ ನಿಮ್ಮ ಪ್ರಕಾರ ಉಸ್ತುವಾರಿ ಅಂದರೆ ಹೇಗೆ ಮಾಡಬೇಕು, ನೀವು ಮಾಡಿದ ತಪ್ಪು ಸರಿ ಅಂತ ಕ್ಲಿಯರಾಗಿ ಕೇಳ್ತಾರೆ ಅವ್ರ ಹತ್ರ. ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಅದೇ ಹೇಳಿದ್ನಲ್ಲ, ಆ ವಿಡಿಯೋ ಲೈವ್ ಅಂದರೆ ವೀಡಿಯೋಗಿನ್ನ ಕೂಡ ಯಾರು ಲೈಕ್ ಮಾಡಿಲ್ಲ, ವಿಡಿಯೋ ಲೈಕ್ ಮಾಡಿ, ವಿಡಿಯೋ ನಾವು ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಅದಾದಮೇಲೆ ಅಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಂತೆ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮಲ್ಲೇ ಬರುತ್ತೆ, ಆಮೇಲೆ ನಾನು ಅಂದರೆ ಅಂದರೆ ಆಮೇಲೆ ವೀಡಿಯೋ ಮಾಡಿಬಿಟ್ಟು ಹಾಕೋದು. ಸೊ ಇನ್ನೂ ಕೂಡ ಯಾರು ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಸೊ ಮೊದಲು ಬಂದು ಗ್ರೂಪಿಗೆ ಜಾಯ್ನ್ ಹಾಕೊಳ್ಳಿ ಗೈಸ್. ಅದಾದಮೇಲೆ ಅಂದರೆ ಈ ಸೀಸನಲ್ಲಿ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂದರೆ ನೀವು ಫಸ್ಟ್ ಡೇಯಿಂದ ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಡೆಫಿನೆಟ್ಲಿ ಯಾರಾದರೂ ನಿಮಗೆ ಫೇವ್ರೆಟ್ ಆಗಿರ್ತಾರೆ, ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದೀರಂತ. ತ್ರಿವಿಕ್ರಮ್ ಆಯಿತು, ಮೋಕ್ಷಿತ್, ಹನುಮಂತ, ರಜತ್ ಅವರು ತುಂಬ ಚೆನ್ನಾಗಿ ಆಡ್ತವ್ರೆ. ಯಾರಾದರೂ ಆಗಿರಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ತ್ರಿವಿಕ್ರಮ್ ಅವರು I love you ಅಂತ ಭವ್ಯಗೌಡ ಅವ್ರಿಗೆ ಹೇಳಿದ್ದು ಕನ್ಫರ್ಮ್ ಆಗಿದೆ. ಅಂದರೆ ಆ ಒಂದು ಅಂದರೆ ಒಂದು ಕ್ಲಿಪ್ ಏನಿತ್ತಲ್ಲ, ಅಂದರೆ ಆ ಒಂದು ವೀಡಿಯೋ ಕ್ಲಿಪ್ನು ಕೂಡ ನಾನು ಅಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೇನೆ. ಸೊ ಇದು ಅಂದರೆ ಯಾವುದು ಕ್ಲಿಯರಾಗಿ ಎಪಿಸೋಡ್ ನೋಡಿಲ್ಲ ಅಂತಂದರೆ ನೋಡ್ಕೊ ಚೆಕ್ ಮಾಡ್ಕೋಬೋದು, ಆ ಗ್ರೂಪಲ್ಲಿ ಜಾಯ್ನ್ ಹಾಕೊಳ್ಳಿ. ಓಕೆ, ಅಂದರೆ ಏನು ಗೊತ್ತಾ, ಅವರು ಅಂದರೆ ಅವರಿಬ್ಬರ ಮಧ್ಯೆ ಏನು ಗೊತ್ತಾ, ಒಂದು ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಏನಪ್ಪ ಫ್ರೆಂಡ್ಶಿಪ್ ಇದೆ. ಅದನ್ನ ಯಾವುದೇ ಅಂದರೆ ಆ ಒಂದು ಫ್ರೆಂಡ್ಶಿಪ್ನ ಕೆಟ್ಟ ರೀತಿಯಲ್ಲಿ ನೋಡೋದು ಬೇಡ. ಅಂದರೆ ಅವ್ರು I love ಹೇಳಿದಾರೆ ಅಂತಂದರೆ ಇವಾಗ ಅಂದರೆ ಒಂಥರ ಒಂಥರ ಏನಪ್ಪ ಕಪಲ್ ಥರ ಆಯಿತು, ಅಂದರೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಥರ ಅಂತ ಯಾರು ಕೂಡ ಅನ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರು ಜಸ್ಟ್ ಬಂದು ಅಂದರೆ ಅವ್ನು ಚಿಕ್ಕ ಜಗಳ ಆಗಿರುತ್ತೆ ಅಲ್ಲಿ. ಸೊ ಆ ಜಗಳನ ಕನ್ವಿನ್ಸ್ ಮಾಡೋ ಅಂದರೆ ಆ ಜಗಳನ ಕನ್ವಿನ್ಸ್ ಮಾಡೋ ಟೈಮಲ್ಲಿ ಅಂದರೆ ಆ ರೀತಿ ಹೇಳ್ತಾರೆ, ಆಸ್ ಅ ಫ್ರೆಂಡ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ಕೂಡ ಕೆಟ್ಟ ಕೂಡ ಅಂದರೆ ಅವರಿಬ್ಬರ ಸಂಬಂಧಗಳನ್ನ ಕಲ್ಪಿಸೋಕೆ ಹೋಗ್ಬಿಡಿ. ಅವರಿಬ್ಬರು ಒಂದು ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಈ ವಾರದ ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ನಮ್ಮ ಭವ್ಯಗೌಡರು ಸಿಕ್ಕಿದೆ. ನನ್ನ ಪ್ರಕಾರ ಏನು ಗೊತ್ತಾ, ತ್ರಿವಿಕ್ರಮ್ ಮತ್ತು ಭವ್ಯ ಅಂದರೆ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬ ಅಂದರೆ ಅವರಿಬ್ಬರಲ್ಲಿ ಯಾರಿಗೋ ಸಿಕ್ಕಿದ್ರು ಕೂಡ ಓಕೆ. ತ್ರಿವಿಕ್ರಮ್ ಕೂಡ ಸಖತ್ತಾಗಿ ಆಟ ಆಡಿದ್ರು ಟಾಸ್ಕ್ಗಳಲ್ಲಿ. ನೀವು ಹನುಮಂತ ಅಂದರೆ ಹನುಮಂತ ಮತ್ತು ತ್ರಿವಿಕ್ರಮ್ ಅವರಿಬ್ಬರು ಆಡಿದವರು ಕೂಡ ಅಂದರೆ ಒಂದು ಹಗ್ಗ ಟಾಸ್ಕಲ್ಲಿ ತ್ರಿವಿಕ್ರಮ್ ತುಂಬ ಚೆನ್ನಾಗಿ ಆಡಿರ್ತಾರೆ. ಅಂದರೆ ಮತ್ತು ತ್ರಿವಿಕ್ರಮ್ ಯಾವ ರೀತಿ ಅಂದರೆ ಈ ರೀತಿ ಅಂದರೆ ಕ್ಯಾಪ್ಟನ್ ಆಗಿರೋ ಕಾರಣ ಇಂಡಿವಿಜುವಲ್ ಆಟನ ಸಖತ್ತಾಗಿ ಆಡಿದ್ರು. ಅಂದರೆ ನಾಮಿನೇಟ್ ಮಾಡಬೇಕು ಅಂತ ಬಂದಾಗ ನಾನೇ ನಾಮಿನೇಟ್ ಆಗ್ತಾನೆ, ಯಾಕಂದ್ರೆ ನನ್ನ ತಪ್ಪಿಂದನೇ ಆ ತಂಡದ ಉಸ್ತುವಾರಿ ಏನು ಅಂದ್ಬಿಟ್ಟು ಸ್ವಲ್ಪ ರೀಸನ್ಗಳನ್ನ ಕೊಟ್ಟು ಅವರೇ ಅಂದರೆ ಅವರೇ ಬಂದು ನಾಮಿನೇಟ್ ಆಗಿ ಕ್ಯಾಪ್ಟನ್ಸಿ ಓಟಿಂದ ಹೊರಗಡೆ ಉಳ್ಕೋತಾರೆ. ಸೊ ಸಖತ್ತಾಗಿ ಆಟ ಆಡಿದ್ರು. ಅದೇ ಕ್ಯಾಪ್ಟನ್ ಅಂದರೆ ಅದೇ ರೀತಿ ಇರಬೇಕು. ಅಂದರೆ ಏನು ಗೊತ್ತಾ, ಪ್ಲಸ್ ಆಗಿದೆ ಅಂತಂದರೆ ನನ್ನ ತಂಡದಲ್ಲಿರುವಂಥ ಪ್ಲಸ್ ಆಗಿದೆ ಅಂತ ಹೇಳಬೇಕು. ಬಟ್ ಏನಾದರೂ ನೆಗೆಟಿವ್ ಆಗಿದೆ ಅಂತಂದರೆ ನಾಮಿನೇಷನ್ ಎಲಿಮಿನೇಷನ್ ಅಂತ ಬಂದಾಗ ನಾನು ನಿಮ್ಮ ಮುಂದೆ ಹೋಗ್ತೀನಿ ಅಂತ ಹೋದರು. ಅದೇ ಕಾರಣದಿಂದಾಗಿ ಅವರು ಉತ್ತಮ ಕೂಡ ಸಿಕ್ತು. ಗೈಸ್, ನಿಮಗೆ ಗೊತ್ತಿದ್ದರೆ ಹೋದ ವಾರದಲ್ಲಿ ಚೈತ್ರ ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರು ಅಂದರೆ ಅವರಿಬ್ಬರು ಕೂಡ ಕಳ್ಳಪೀಸಕ್ಕೂ ಇಬ್ಬರು ಕೂಡ ಜೈಲಲ್ಲಿರ್ತಾರೆ.
ಸೊ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೋದ ವಾರ ಜೈಲಲ್ಲಿದ್ದರು, ಈ ವಾರ ಅವ್ರಿಗೆ ಬಂದು ಉತ್ತಮ ಸಿಕ್ಕಿದೆ. ಮತ್ತು ಅವ್ರು ಕ್ಯಾಪ್ಟನ್ ಕೂಡ ಆಗಿರ್ತಾರೆ, ಅಂದರೆ ಪರ್ಟಿಕ್ಯುಲರ್ ಆ ಒಂದು ತಂಡದ ನಾಯಕರಾಗಿ ಕೂಡ ಆಗಿರ್ತಾರೆ. ಸಖತ್ತಾಗಿ ಆಟ ಆಡಿದ್ರು. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವಿಂಗ್ ಉತ್ತಮ ಅವರಿಗೆ. ಕಳಪೆ ಚೈತ್ರ ಅವರಿಗೆ ಉಸ್ತುವಾರಿ ಸರಿಯಾಗಿಲ್ಲದ ಕಾರಣ. ಸೊ ನಿಮ್ಗೆ ಗೊತ್ತಿರೋ ಕಿಚ್ಚ ಸುದೀಪ್ ಅವರು ಎಷ್ಟಪ್ಪ ಒಂದು ಎರಡು ಮೂರು ವಾರಗಳಿಂದ ಆ ಕಿಚ್ಚನ ಚಪ್ಪಾಳೆ ಯಾರಿಗೂ ಕೂಡ ಕೊಡ್ತಾ ಇದ್ದಿಲ್ಲ. ಏನಕ್ಕೆ ಅಂದರೆ ಕಿಚ್ಚನ ಚಪ್ಪಾಳೆ ಕೊಟ್ಟರೆ ಸೊ ಅವ್ರ ಮೇಲಿನ ಮನೆ ಇರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಟಾರ್ಗೆಟ್ ಮಾಡಿ ಆಟಗಳನ್ನ ಆಡ್ತಾಯಿದ್ರು. ಅಂದರೆ ಅವ್ರು ಚೆನ್ನಾಗಿ ಆಡಿದರೆ ಸೊ ಅವ್ರ ಮೇಲೆ ಕುಗ್ಗಿಸ್ಬೇಕು ಅಂದ್ಬಿಟ್ಟು ಅವ್ರ ತಲೆಯಲ್ಲಿ ಇಟ್ಕೊಂಡು ಆ ಆ ರೀತಿ ಆಟಗಳನ್ನ ಆಡ್ತಾಯಿದ್ರು ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ಒಂದು ಕಿಚ್ಚನ ಚಪ್ಪಾಳೆ ತೆಗೆದ್ಬಿಟ್ಟು ಹಾಕಿರ್ತಾರೆ. ಅಂದರೆ ಸ್ವಲ್ಪ ನೈಟಲ್ಲಿ ವೀಡಿಯೋ ಮಾಡ್ತಿರೋ ಕಾರಣ ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಕ್ಲಾರಿಟಿ ಸರಿಯಾಗಿ ಬರಲ್ಲ ಅಂತ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಅದಕ್ಕೇನಕ್ಕೆ ಅಂದರೆ ಹೋದ ವಾರದಲ್ಲೇ ಭವ್ಯಗೌಡ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ, ಸರ್ ದಯವಿಟ್ಟು ಕಿಚ್ಚನ ಚಪ್ಪಾಳೆ ನಮ್ಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಅಂದರೆ ನಮ್ಮ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತಂದರೆ ಸೊ ಅಂದರೆ ಬರುವಂಥ ವಾರದಲ್ಲಿ ನಮ್ಮೊಂದು ಅಂದರೆ ನಮ್ಮೊಂದು ಗೇಮ್ ಪ್ಲೇನೇ ಕಂಪ್ಲೀಟಾಗಿ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಸೊ ನಮಗೆ ಕಿಚ್ಚನ ಚಪ್ಪಾಳೆ ಅವಶ್ಯಕತೆ ಇದೆ, ಸೊ ದಯವಿಟ್ಟು ಮುಂದಿನ ವಾರದಿಂದ ಕಿಚ್ಚನ ಚಪ್ಪಾಳೆ ಕೊಡಿ ಅಂದ್ಬಿಟ್ಟು ಕೈ ಮುಗಿದು ಕೇಳ್ಕೊಂಡಿರ್ತಾರೆ ಭವ್ಯಗೌಡರು. ಕಿಚ್ಚ ಸುದೀಪ್ ಅವರು ಕೂಡ ಅದೇ ರೀತಿ ರಿಪ್ಲೈ ಮಾಡಿರ್ತಾರೆ, ಅಂದರೆ ಇವತ್ತು ನಾನು ಮುಂದಿನ ವಾರ ಬಂದ್ಬಿಟ್ಟು ನೋಡ್ತೇನೆ ಅಂದ್ಬಿಟ್ಟು ಒಂದು ಮಾತು ಹೇಳಿರ್ತಾರೆ. ಸೊ ಈ ವಾರದಿಂದ ಕಿಚ್ಚನ ಚಪ್ಪಾಳೆ ಮತ್ತೆ ಶುರುವಾಗ್ತಿದೆ. ಸೊ ಮೊದಲನೇದಾಗಿ ಅಂದರೆ ಭವ್ಯಗೌಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಹೋದ ವಾರ, ಅಂದರೆ ಹೋದ ವಾರ ಅವ್ರ ಮುಂದೆ ಒಂದು ನಾಮಿನೇಷನ್ ಸೇಫ್ ಆದಮೇಲೆ ಕಿಚ್ಚ ಸುದೀಪ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ, ಸೊ ದಯವಿಟ್ಟು ಕೊಡಿ ಅಂತ. ನೋಡಿ ಎಂಥ ಒಂದು ಅಂದರೆ ಏನಪ್ಪ ಒಂದು ದೇವ್ರ ವಿಧಿ ಅಂತಲೇ ಹೇಳ್ಬೋದು ನೀವು. ರಿಕ್ವೆಸ್ಟ್ ಮಾಡ್ಕೊಂಡರು ಅವರೇ, ಸೊ ಅವ್ರಿಗೆ ಒಂದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತಂದರೆ ಇದಕ್ಕಿಂತ ಬೇರೆ ಏನು ಬೇಕಪ್ಪ ಹೇಳಿ. ಸೊ ತ್ರಿವ್ಯಾರ್ ಫ್ಯಾನ್ಸಿಗೆ ಅಂತೂ ಸಖತ್ ಇಷ್ಟ ಆಗಿರುತ್ತೆ. ಈ ವಾರದ ಕ್ಯಾಪ್ಟನ್ ಬಂದು ಭವ್ಯಗೌಡ ಅವರು, ಉತ್ತಮ ಬಂದು ತ್ರಿವಿಕ್ರಮ್ ಅವರು, ಕಿಚ್ಚನ ಚಪ್ಪಾಳೆ ಒಂದು ಭವ್ಯಗೌಡ ಅವರು. ತ್ರಿವಿಕ್ರಮ್ ಭವ್ಯ ಅಂದರೆ ಏನು ಗೊತ್ತಾ, ಈ ವಾರದಲ್ಲಿ ಅತ್ಯುತ್ತಮ ಏನೇನು ಸಿಗುತ್ತಲ್ಲ, ಉತ್ತಮ ಕಿಚ್ಚನ ಚಪ್ಪಾಳೆ, ಅದಾದಮೇಲೆ ಕ್ಯಾಪ್ಟನ್ಸಿ ಎಲ್ಲನೂ ಕೂಡ ತ್ರಿವ್ಯಾಗೆ ಸಿಕ್ಕಿದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಗೆ. ಸೊ ನಿಮ್ಮಲ್ಲಿ ಎಷ್ಟು ಜನಗಳು ಅವರಿಬ್ಬರ ಫ್ಯಾನ್ಸ್ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಅಂದರೆ ಏನು ಗೊತ್ತಾ, ನೀವು ಅಂದರೆ ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ತುಂಬ ಚೆನ್ನಾಗಿ ಆಡ್ತಿರೋದು ನಿಮಗೆ ತುಂಬ ಇಷ್ಟ ಆಗಿದೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಅವ್ರ ಹೆಸರನ್ನ ಕಮೆಂಟ್ ಮಾಡಿ. ಸೊ ನೋಡೋಣ ಗೈಸ್. ಅದಾದಮೇಲೆ ಕಿಚ್ಚ ಸುದೀಪ್ ಅವರು ಚೈತ್ರ ಅವರು ಕೇಳುವಂಥ ಸ್ವಲ್ಪ ಪ್ರಶ್ನೆಗಳು, ಉಸ್ತುವಾರಿ ನಿಮ್ಮ ಪ್ರಕಾರ ಯಾವ ರೀತಿ ಮಾಡಬೇಕು ಚೈತ್ರ ಅವರೇ, ಎಕ್ಸಾಂಪಲ್ ಕೊಡಿ ಅಂತ. ಚೈತ್ರ ಏನು ಗೊತ್ತಾ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಗೈಸ್ ನನ್ನ ಪ್ರಕಾರ ಕಿಚ್ಚ ಸುದೀಪ್ ಅವ್ರ ಮುಂದೆ ಅಂದರೆ ಅದ್ಯಾವುದು ಕೂಡ ನಡೆಯೋದಲ್ಲ ಅಲ್ಲಿ. ಅವ್ರಿಗೇನಾದರೂ ಅನಿಸಿದೆ ಅಂತಂದರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದೇ ರೀತಿ ಹೇಳ್ತಾರೆ ಅವ್ರಿಗೆ, ಸರಿ ಇರಲಿ ತಪ್ಪಿರಲಿ. ಇವಾಗ ಯಾರೋ ಯಾರು ಅಂದರೆ ಯಾರೋ ಒಬ್ಬ ಕಂಟೆಸ್ಟೆಂಟ್ ತಪ್ಪು ಮಾಡಿದಾನೆ ಅಂತಂದರೆ ಕ್ಲಿಯರಾಗಿ ಅಂದರೆ ಅವ್ರು ಬಂದು ತಿಳಿಸ್ಬಿಟ್ಟು ಹೇಳ್ತಾರೆ ಅದನ್ನ, ನೀನು ತಪ್ಪು ಮಾಡ್ತಿದ್ಯಪ್ಪ ಅಂದ್ಬಿಟ್ಟು. ಸರಿ ಮಾಡಿದಾನೆ ಅಂತಂದರೆ ಅವ್ರು ಅಂದರೆ ಅಂದರೆ ಏನು ಗೊತ್ತಾ, ಅವ್ರು ಬೆನ್ನು ತಟ್ಬಿಟ್ಟು ಹೇಳ್ತಾರೆ, ಅಂದರೆ ನೀನು ತುಂಬ ಚೆನ್ನಾಗಿ ಮಾಡಿದ್ದೆ, ಅದನ್ನೇ ಕಂಟಿನ್ಯೂ ಮಾಡು ಅಂತ. ಇಲ್ಲಿ ಚೈತ್ರ ಉಸ್ತುವಾರಿ ನಿಜವಾಗ್ಲೂ ನನ್ನ ಅಂದರೆ ಗೈಸ್ ನಿಜವಾಗ್ಲೂ ತಪ್ಪಾಗಿತ್ತು ಅಲ್ಲಿ, ಸರಿಯಾಗಿ ಮಾಡಿಲ್ಲ ಅವರು. ಬೇಕು ಬೇ ಅಂದರೆ ತ್ರಿವಿಕ್ರಮ್ ತಂಡ ಮೇನ್ಲಿ ಗೆಲ್ಲಕ್ಕೆ ಅಂದರೆ ಚೈ ಅಂದರೆ ಯಾರಪ್ಪ ನಮ್ಮ ಚೈತ್ರ ಉಸ್ತುವಾರಿನೇ ಕಾರಣ ಒಂದು ತಕ್ಕ ಮಟ್ಟಿಗೆ. ಅವರೇನಾದರೂ ಪ್ರಾಪರಾಗಿ ಉಸ್ತುವಾರಿ ಮಾಡಿ ಫೌಲ್ಗಳನ್ನ ಕೊಟ್ಟಿದ್ದಿಲ್ಲ ಅಂದಿದ್ರೆ ಮೊದಲನೇ ಟಾಸ್ಕ್ ಮತ್ತು ಮೂರನೇ ಟಾಸ್ಕು ಅಂದರೆ ಅಂದರೆ ಒಂದು ಎರಡು ಟಾಸ್ಕಲ್ಲಿ ಕೂಡ ನಮ್ಮ ರಜತ್ ಅವ್ರ ತಂಡ ವಿನ್ ಆಗ್ತಾಯಿತ್ತು, ಮೋಕ್ಷಿತ ಹನುಮಂತ ಅವ್ರ ತಂಡ ವಿನ್ ಆಗ್ತಾಯಿತ್ತು. ಅದೇ ಉಸ್ತುವಾರಿಯಿಂದನೇ ಅವ್ರಿಗೆ ಏನಪ್ಪ ಅವ್ರ ತಂಡ ಮೂರು ಎಷ್ಟು ಅಷ್ಟು ಅಷ್ಟು ಮೂರು ಅಥವಾ ಎರಡು ಟಾಸ್ಕ್ ಅನಿಸುತ್ತೆ. ಸೊ ಎರಡು ಟಾಸ್ಕ್ನ ವಿನ್ ಆಗೋ ಕಾರಣ ಇದು ಮೂರು ಟಾಸ್ಕ್ ವಿನ್ ಆಗ್ತಾರೆ ಅವ್ರು, ಮೊದಲನೇದು, ಎರಡನೇದು, ಮೂರನೇದು. ನಾಲ್ಕನೇ ಅಂದರೆ ನಾಲ್ಕನೇ ಬಂದು ರದ್ದಾಗುತ್ತೆ. ಅದರಲ್ಲಿ ಚೈತ್ರ ಮತ್ತು ಭವ್ಯ ತಗೊಂಡಂಥ ಸ್ಟ್ಯಾಂಡ್ ಪ್ರಾಪರ್ ಆಗಿತ್ತು. ಅಂದರೆ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಮತ್ತು ಅದಾದಮೇಲೆ ಅಂದರೆ ಅಂತ ಟೆಲಿಗ್ರಾಮ್ ಗ್ರೂಪಲ್ಲಿ ಕ್ಲಿಯರಾಗಿ ಅಂದರೆ ಒಂದು ವಾಯ್ಸ್ ಮೆಸೇಜಿಂದ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಹೇಳಿದ್ದೇನೆ ನಾನು.
ಅಲ್ಲಿ ಪಿಲ್ಲೋ ತಗೊಳ್ಳೋ ಸಮಯದಲ್ಲಿ ಗೆರೆ ಅಂದರೆ ಒಂದು ಗೆರೆಯಿಂದ ಹೊರಗಡೆ ನಿಂತ್ಕೊಂಡು ಪಿಲ್ಲೋ ತೊಗೋಬೇಕು ಅಂತ ರೂಲ್ಸ್ ಇರುತ್ತೆ. ಬಟ್ ಐಶ್ವರ್ಯ ಅವರು ಅಂದರೆ ಪಿಲ್ಲೋ ತಗೊಳ್ಳೋಂಥ ಟೈಮಲ್ಲಿ ಗೆರೆ ಒಳಗಡೆ ಇರ್ತಾರೆ, ಪಿಲ್ಲೋ ತಗೊಂಡ ಮೇಲೆ ಹೊರಗಡೆ ಹೋಗ್ತಾರೆ. ಸೊ ಅಲ್ಲಿ ಹನುಮಂತ ಮತ್ತು ರಜತ್ ಅವರ ಸ್ಟ್ಯಾಂಡು ತಪ್ಪಾಗಿತ್ತು. ಅಲ್ಲಿ ಆಟ ಅಂತ ಬಂದಾಗ ತಪ್ಪು ಸರಿ ಇದ್ದೇ ಇರುತ್ತೆ. ಸೊ ಚೈತ್ರ ಭವ್ಯ ಅಂದರೆ ಅವ್ರಿಬ್ ಅವರಿಬ್ಬರು ಹೇಳ್ತಾ ಇದ್ದು ಸರಿಯಾಗಿತ್ತು ಅಲ್ಲಿ. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಇವತ್ತಿನ ಎಪಿಸೋಡ್ ಅದನ್ನ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಹೇಳ್ತಾರೆ ಅಲ್ಲಿ. ಸೊ ಅಷ್ಟೇ ಗೈಸ್, ನೋಡೋಣ ಚೈತ್ರ ಇನ್ನೂ ಯಾವ ರೀತಿ ಕ್ಲಾಸ್ ತೊಗೊಂಡಿರ್ತಾರೆ. ಸೊ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಪ್ರಕಾರ ಮುಂದಿನ ವಾರ ಅಂದರೆ ಮುಂದಿನ ವಾರ ಮುಂದಿನ ವಾರ ಬಂದು ಎಲಿಮಿನೇಷನ್ ಅಂತ ಬಂದಾಗ ನಿಮ್ಮ ಪ್ರಕಾರ ಮನೆಯಿಂದ ಹೋಗಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಅವ್ರ ಹೆಸರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಾರ ಬಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ, ಯಾಕಂದರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ. ಸೊ ಯಾರು ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಚೈತ್ರ ಅವ್ರು ಹೋಗ್ತಾರೆ, ಐಶ್ವರ್ಯ ಅವ್ರು ಹೋಗ್ತಾರೆ, ಭವ್ಯಗೌಡ ಅವ್ರು ಹೋಗ್ಬೋದು ಅಂತ ಅಂದರೆ ಆ ರೀತಿ ಅನ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ಭವ್ಯಗೌಡರು ಕ್ಯಾಪ್ಟನ್ ಆಗಿರೋ ಕಾರಣ ಮುಂದಿನ ವಾರ ಕೂಡ ಅವ್ರು ನಾಮಿನೇಷನ್ ಸೇಫ್ ಆಗ್ತಾರೆ. ಸೊ ತ್ರಿವ್ಯಾನ ಮತ್ತು ಇನ್ನೊಂದು ಅಂದರೆ ತ್ರಿವ್ಯಾನ ಬಂದು ಇನ್ನೊಂದು ವಾರ ನೀವು ಆರಾಮಾಗಿ ನೋಡ್ಕೋಬೋದು ಅವ್ರ ಫ್ಯಾನ್ಸ್ ಇರೋರು. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.